ಇತ್ತೀಚೆಗೆ ಬರುವಂಥ ಬ್ಲೌಸ್ ಪೀಸ್ಗಳು ನೋಡಿದ್ರೆ ವರ್ಕ್ ಮಾಡಬೇಕು, ಪ್ಯಾಚ್ ವರ್ಕ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಆ ರೀತಿ ಜರಿ ಜರಿ ಬ್ಲೌಸ್ ಪೀಸ್ಗಳೇ ಬರುತ್ತೆ. Hi friends, welcome to my channel. Friends, ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲ ಬ್ಲೌಸ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇತ್ತೀಚೆಗೆ ಮದುವೆ ಸೀಸನ್ ಆಗಿರೋದ್ರಿಂದ ತುಂಬ ಜನ ಬ್ಲೌಸು ಡಿಸೈನ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಹುಡುಕ್ತಿರ್ತೀರ. ತುಂಬ ಒಳ್ಳೊಳ್ಳೆ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ. ಮತ್ತು ಈ ಕೆಲವೊಂದು ಈ ರೀತಿ ಸೀರೆ ತಗೊಂಡಾಗ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಈ ರೀತಿ ಇತ್ತೀಚೆಗೆ ಬರುವಂಥ ಬ್ಲೌಸ್ ಪೀಸ್ ಎಲ್ಲ ಈ ರೀತಿ ಜರಿ ಇರುವಂಥ ಬ್ಲೌಸ್ ಪೀಸ್ಗಳೇ ಆಗಿರುತ್ತೆ. ಆದಷ್ಟು ಅದಕ್ಕೆ ವರ್ಕೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ. ಆ ರೀತಿ ಇದ್ದಾಗ ಈ ರೀತಿ ಎಲ್ಲ ಡಿಸೈನ್ ಮಾಡಿಸ್ಕೋಬೋದು. ಇದು ಒಂದು ಮೊದಲಿಗೆ ತೋರಿಸಿರುವಂಥದ್ದು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಅದನ್ನು ಸೀರೆನ ಕೊಟ್ಟಿರಲಿಲ್ಲ ಕಸ್ಟಮರು. ಇದು ನೋಡಿ ಈ ರೀತಿ ಬಂದಿದೆ. ಪೂರ್ತಿಯಾಗಿ ಈ ರೀತಿ ಲೈನ್ಸ್ ಲೈನ್ಸ್ ಬಂದಿರೋದ್ರಿಂದ ವರ್ಕ್ ಮಾಡೋದು ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ನೋಡಿ, ಕೆಳಗಡೆ ಕಟ್ ವರ್ಕ್ ಮಾಡಿ ಈ ರೀತಿ ಶೇಪ್ನ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಕಸ್ಟಮರ್ ಇಲ್ಲೇ ಹಾಕಿ ನೋಡಿದರು ಕೂಡ ಎಲ್ಲದಕ್ಕೂ ಬ್ಲೌಸ್ ಕೂಡ ತುಂಬಾ ಪರ್ಫೆಕ್ಟಾಗಿತ್ತು. ಅವರಿಗೆ ಇಷ್ಟಪಟ್ಟರು ಎಲ್ಲ ಡಿಸೈನ್ಸು ಕೂಡ. ಸ್ವಲ್ಪ ಬಫ್ ಕೊಟ್ಟಿದ್ದೀನಿ ಮತ್ತು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಫ್ರಂಟು ಕೂಡ ಕಟ್ ವರ್ಕ್ ಮಾಡಿದ್ದೀನಿ. ಫ್ರಂಟ್ ಶೇಪ್ನು ಕೂಡ ಕಟ್ ವರ್ಕ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಆದಷ್ಟು ಈ ರೀತಿ ಲೈನ್ಸು ಜರಿ ಇರುವಂಥದ್ದಕ್ಕೆಲ್ಲ ಈ ರೀತಿ ಬೋಟ್ ನೆಕ್ಕು ನೆಕ್ ಶೇಪ್ಗಳನ್ನ ಚೇಂಜ್ ಮಾಡಿದ್ರೇ ಚೆನ್ನಾಗಿರುತ್ತೆ. ವರ್ಕ್ ಮಾಡಿದ್ರೆ ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ. ಕೆಲವೊಬ್ಬರು ವರ್ಕೇ ಬೇಕು ನಮಗೆ ಅಂತ ಹೇಳ್ತಾರೆ. ಅಂಥ ಕಸ್ಟಮರ್ಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀವಿ ಎಷ್ಟು ಸಾಧ್ಯನೋ ಅಷ್ಟು. ಇಲ್ಲ ಪರವಾಗಿಲ್ಲ, ಈ ರೀತಿ ಬೋಟ್ ನೆಕ್ಕು ಯಾವ ಥರ ನೆಕ್ ಶೇಪ್ಗಳನ್ನ ಕೊಟ್ಟು ಸ್ಟಿಚ್ ಮಾಡಿ ಅಂದರೆ ಅದು ಕೂಡ ಮಾಡ್ತೀನಿ. ನೋಡಿ, ಈ ರೀತಿ ಫ್ರಂಟಲ್ಲೂ ಕೂಡ ಕಟ್ ವರ್ಕ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿರೋದ್ರಿಂದ ಕಸ್ಟಮರ್ ಇಲ್ಲೇ ಹಾಕಿ ನೋಡಿದರು, ತುಂಬ ಇಷ್ಟಪಟ್ಟರು. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ, ಬ್ಲೌಸು ಕೂಡ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿದರು. ತುಂಬಾ ಖುಷಿಯಾಯಿತು ನನಗೂ ಕೂಡ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ನೀವೇ ನೋಡ್ತಿರುವ ಹಾಗೆ ಎಲ್ಲ ಲೈನ್ಸ್ ಲೈನ್ಸ್ ಇದೆ. ಎಲ್ಲೂ ಕೂಡ ಸ್ವಲ್ಪನೇ ಫ್ರಂಟಲ್ಲಿ ಸ್ವಲ್ಪನೇ ಪ್ಲೇನ್ ಇರುವಂಥದ್ದು. ಈ ರೀತಿ ಸೀರೆಯಲ್ಲೂ ಕೂಡ ಲೈನ್ಸ್ ಲೈನ್ಸೇ ಇದೆ, ಮೇಲೆ ಕೆಳಗೆ ಎಲ್ಲ. ಒಳಗಡೆ ಮಧ್ಯೆ ಮಾತ್ರ ಬೇರೆ ಕಲರ್ ಇದೆ. ಅದಕ್ಕೋಸ್ಕರ ನಾನು ಈ ರೀತಿ ಸ್ಟಿಚ್ ಮಾಡಿದೆ. ಕೆಲವೊಂದು ಸಲ ಕಸ್ಟಮರ್ ಎಷ್ಟು ಹೇಳಿದ್ರು ಕೇಳಲ್ಲ, ವರ್ಕ್ ಮಾಡಿ ಅಂತ ಹೇಳ್ತಾರೆ. ಅಂಥವ್ರಿಗೆ ವರ್ಕ್ ಮಾಡ್ತೀವಿ. ಇಲ್ಲ ಈ ರೀತಿ ಮಾಡಿಕೊಡಿ ಪರವಾಗಿಲ್ಲ, ಅದಕ್ಕೆ ಯಾವ ರೀತಿ ಸೂಟ್ ಆಗುತ್ತೋ ಅದನ್ನು ಮಾಡಿ ಅಂತ ಹೇಳುವಂಥ ಕಸ್ಟಮರ್ಗೆ ಈ ರೀತಿ ಡಿಸೈನ್ ಕೂಡ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ವರ್ಕ್ ಬೇಕು ಅಂದರೆ ವರ್ಕು, ಸ್ಟಿಚ್ ಬೇಕು ಈ ರೀತಿ ಬೋಟ್ ನೆಕ್ಕು ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಅಂದರೆ ಅದು ಕೂಡ ಮಾಡ್ತೀನಿ. ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ನೆಟ್ ಬಟ್ಟೆನ ನಾನೇ ತಂದು ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದು ಸೀರೆ ಬ್ಲೌಸ್ ಎಲ್ಲ ಆದಷ್ಟು ಒಂದೇ ಥರ ಬಂದಿರೋದ್ರಿಂದ ಯಾವ ರೀತಿ ಡಿಸೈನ್ ಮಾಡೋದು ಅಂತ ಅಂದ್ಕೊಂಡೆ. ಕಸ್ಟಮರ್ ಈ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಈ ರೀತಿ ನೆಟ್ ಬಟ್ಟೆನ ತಂದು ಮ್ಯಾಚ್ ಆಗುತ್ತೆ, ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ವಿಡಿಯೋದಲ್ಲಿ ಅಷ್ಟಾಗಿ ಕಾಣಿಸ್ತಿಲ್ಲ, ಆದರೆ ಇಲ್ಲಿ ಕ್ಲಿಯರಾಗಿ ಸೂಟ್ ಆಗುತ್ತೆ. ಮತ್ತು ಕಲರ್ ಕಾಂಬಿನೇಷನ್ ಕೂಡ ಸ್ವಲ್ಪ ಡಾರ್ಕಾಗಿಯೇ ಕಾಣಿಸುತ್ತೆ, ಇಲ್ಲಿ ಲೈಟಾಗಿ ಕಾಣಿಸ್ತಿದೆ.
ವಿಡಿಯೋದಲ್ಲಿ. ಇಲ್ಲಿ ನೋಡೋದಕ್ಕೆ ತುಂಬಾ ಡಾರ್ಕ್ ಆಗಿದೆ ಸೀರೆ ಕೂಡ, ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಅಲ್ಲಲ್ಲೇ ಒಂದು ಸ್ಟೋನ್ ಇತ್ತು ಬ್ಲೌಸಿಗೆ, ಸೀರೆಗೂ ಕೂಡ ಕೆಳಗಡೆ ಸ್ಟೋನ್ ಇದೆ ಸ್ವಲ್ಪ. ಎರಡೂ ಕೂಡ ಒಂದೇ ಕಲರು ಬಂದಿರೋದ್ರಿಂದ ಆ ರೀತಿ ನೆಟ್ ಬಟ್ಟೆನ ತಂದು ನಾನೇ ಸ್ಟಿಚ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಕಸ್ಟಮರ್ ಅದೇ ರೀತಿ ಇರಲಿ ಅಂತ ಡಿಸೈನ್ ಚಾಯ್ಸ್ ಮಾಡಿದರು, ಅದಕ್ಕೆ ಅದೇ ರೀತಿ ನಾನು ಸ್ಟಿಚ್ ಮಾಡಿದೆ. ಇದು ನೋಡಿ, ಇದು ಕೂಡ ಹಾಗೇನೆ ಈ ಕಸ್ಟಮರ್ ತಂದಿರುವಂಥದ್ದೆಲ್ಲ ಇದೇ ರೀತಿ ಇದೆ ನೋಡಿ. ಇದು ಬ್ಲೌಸ್ ಎಲ್ಲ ಪೂರ ಜರಿ ಜರಿನೇ ಇದೆ. ಮತ್ತು ಸೀರೆನೂ ಕೂಡ ಅಲ್ಲಲ್ಲಲ್ಲೇ ಸ್ವಲ್ಪ ಜರಿನೇ ಇತ್ತು ನೋಡಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಫ್ರಂಟೆಲ್ಲ ಆದಷ್ಟು ಬ್ರಾಡಾಗೇ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಎಲ್ಲದೂ ಕೂಡ ಸ್ವಲ್ಪ ಸ್ವಲ್ಪ ನೆಕ್ ಶೇಪ್ನ ಚೇಂಜ್ ಮಾಡಿದ್ದೆ. ವಿ ಶೇಪು, ಆರ್ಟ್ ಶೇಪು ಈ ರೀತಿಯಾಗಿ ಚೇಂಜ್ ಮಾಡಿದ್ದೆ. ಇದು ನೋಡಿ, ಇದು ಕೂಡ ಬೋಟ್ ನೆಕ್ಕೇನೆ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲದಕ್ಕೂ ಕೂಡ ಕ್ಯಾನ್ವಾಸ್ನ ಕೊಟ್ಟು ನೀಟಾಗಿ ಸ್ಟಿಚ್ ಮಾಡಿದ್ದೆ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಯೂಟ್ಯೂಬ್ನ ನೋಡಿ ಒಬ್ಬರು ಕಸ್ಟಮರು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರು, ಒಂದೇ ಒಂದು ಬ್ಲೌಸ್ನ ನಿಸರ್ಗ ಅಂತ. ಆ ಕಸ್ಟಮರು ಇವರಿಗೆಲ್ಲ ಹೇಳಿ ಈ ಕಸ್ಟಮರ್ಗಳನ್ನ ಕಳಿಸ್ಕೊಟ್ಟಿದ್ರು. ಎಲ್ಲರೂ ಕೂಡ ಸುಮಾರು ಒಂದು ನಾಲ್ಕೈದು ನಾಲ್ಕೈದು ಈ ರೀತಿಯಾಗಿ ತಂದುಕೊಟ್ಟಿದ್ರು. ಒಂದು ನಾಲ್ಕೈದು ಜನ ಕಸ್ಟಮರೇ ತಂದುಕೊಟ್ಟಿದ್ರು ಅಂತ ಹೇಳ್ಬೋದು. ಒಬ್ಬೊಬ್ರದ್ದು 4, 5, 3 ಈ ರೀತಿಯಾಗಿ ತಂದುಕೊಟ್ಟಿದ್ರು. ಇವಾಗ ನಾನು ತೋರಿಸ್ತೀನಲ್ಲ, ಇದೆಲ್ಲ ಕೂಡ ಒಬ್ರದ್ದೇನೆ. ನಾನು ಇವಾಗ ತೋರಿಸಿರುವಂಥದ್ದೆಲ್ಲ ಒಬ್ರದ್ದೇನೆ. ಈ ರೀತಿ ನಾನು ವರ್ಕ್ ಮಾಡಿದ್ದೀನಿ. ಒಂದಕ್ಕೆ ಮಾತ್ರ ವರ್ಕ್ ಮಾಡಿದೆ. ಇದು ಕೂಡ ವರ್ಕ್ ಮಾಡಿದ್ರೆ ಚೆನ್ನಾಗಿರುತ್ತೋ ಇಲ್ವೋ, ಬುಟ್ಟ ಬುಟ್ಟ ಇದೆ ಅಂತ ಯಾವ ರೀತಿ ಮಾಡ್ತೀರಾ ಅಂತ ಕೇಳಿದ್ರು. ಇಲ್ಲ, ಕಲರ್ ಕಾಂಬಿನೇಷನ್ ಬೇರೆ ಇರೋದ್ರಿಂದ ಪಿಂಕ್ಗೆ ಇದು ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ, ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಇದು ಒಂದನ್ನು ವರ್ಕ್ ಮಾಡಿದೆ, ಬಾಕಿದನ್ನೆಲ್ಲ ಅದೇ ರೀತಿ ನಾನು ಇವಾಗ ಏನು ತೋರಿಸಿದ್ದೀನಿ ಆ ರೀತಿ ಸ್ಟಿಚ್ ಮಾಡಿದೆ. ಇದೊಂದನ್ನು ಮಾತ್ರ ಈ ರೀತಿ ವರ್ಕ್ ಮಾಡಿದ್ದೀನಿ. ತೋಳಿಗೆ ಲೈನ್ಸ್ ಹಾಕಿದ್ದೀನಿ, ಈ ರೀತಿ ಬೋಟ್ ನೆಕ್ ವರ್ಕ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿತ್ತು. ಇದು ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಕಸ್ಟಮರ್ ಕೂಡ ಇಷ್ಟಪಟ್ಟರು. ಇದನ್ನು ಕೂಡ ನೋಡಿ ನಾನೇ ಚಾಯ್ಸ್ ಮಾಡಿ ವರ್ಕ್ ಮಾಡಿರುವಂಥದ್ದು. ಯಾವ್ದು ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ರು. ಇಲ್ಲ, ಈ ರೀತಿ ಮಾಡಿಸ್ಕೊಳ್ಳಿ, ಇದಕ್ಕೆ ಸೀರೆಗೂ ಸೂಟ್ ಆಗುತ್ತೆ ಅದು ಡಿಸೈನು ಅಂತ ಹೇಳಿದೆ. ಆವಾಗ ಆಯಿತು ಮಾಡಿ, ನಿಮ್ಗೆ ಸರಿ ಅನಿಸಿದ್ರೆ ಇದೇ ರೀತಿ ಮಾಡಿ ಅಂತ ಹೇಳಿದರು. ಇವಾಗ ಎಷ್ಟು ತೋರಿಸಿದ್ನಲ್ಲ, ಇವಾಗ ಏನು ತೋರಿಸ್ತಿದ್ದೆಲ್ಲ ಒಬ್ಬರು ಕಸ್ಟಮರ್ದು, ಇದು ಒಬ್ಬರು ಕಸ್ಟಮರ್ದು. ಇದು ಅವರೇ ನಾವೇ ಸೀರೆ ಫಾಲು ಜಿಜ್ಜಾಕು ಮಾಡ್ಕೋತೀವಿ ಅಂತೇಳಿ, ಕುಚ್ಚು ನಾವೇ ಹಾಕೋತೀವಿ ಅಂತೇಳಿ ಬರೀ ಜಿಜ್ಜಾಕ್ ಮಾಡಿಸ್ಕೊಂಡು ತೊಗೊಂಡು ಹೋದರು. ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ದು ಕೂಡ ಇದು ಕೂಡ ಅವ್ರ ಜೊತೆ ಬಂದಿರುವಂಥ ಕಸ್ಟಮರ್ದೇ, ಆದರೆ ಇದು ಬೇರೆಯವ್ರದ್ದು. ಇದನ್ನು ಕೂಡ ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ಆದಷ್ಟು ಇತ್ತೀಚೆಗೆ ಮಾಡ್ತಿರುವಂಥ ಡಿಸೈನ್ಸ್ ಎಲ್ಲ ಹೊಸ ಹೊಸ ಡಿಸೈನ್ಸೇ ಮಾಡಿದ್ದೀನಿ ನೋಡಿ. ಈ ರೀತಿ ಸ್ಲೀವ್ಸಿಗೆ ಮಧ್ಯ ಒಂದು ಬುಟ್ಟ ಹಾಕಿ ಫುಲ್ ಸಣ್ಣ ಸಣ್ಣ ಬುಟ್ಟನ ಹಾಕಿದ್ದೀನಿ ನೋಡಿ. ಈ ರೀತಿ ಮಾಡಿದ್ದೀನಿ ಎರಡು ಸ್ಲೀವ್ಸಿಗೆ. ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ಡಿಸೈನ್ ಕೂಡ ಕಲರ್ ಕಾಂಬಿನೇಷನ್ ಚೆನ್ನಾಗಿರಬೇಕು ನೋಡಿ. ನಾನು ಆವಾಗಲೇ ಹೇಳ್ದಾಗೆ ಎಲ್ಲ ಇತ್ತೀಚೆಗೆ ಬರುವಂಥ ಬ್ಲೌಸ್ ಎಲ್ಲ ಈ ರೀತಿ ಲೈನ್ಸ್ ಲೈನ್ಸ್ ಇರುವಂಥದ್ದು, ಇಲ್ಲಾಂದರೆ ಸಣ್ಣ ಸಣ್ಣ ಬುಟ್ಟ ಇರುವಂಥದ್ದು ಈ ರೀತಿಯೇ ಬರುತ್ತೆ. ಪ್ಲೈನ್ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವರ್ಕ್ ಮಾಡೋದಕ್ಕೆ. ಪ್ಲೈನ್ ಬ್ಲೌಸ್ ಪೀಸ್ಗಳೇ ಬರೋದಿಲ್ಲ ಇತ್ತೀಚೆಗೆ, ಜಾಸ್ತಿ ಬರುವಂಥದ್ದೇ ಈ ರೀತಿ ಬರುತ್ತೆ. ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಕಸ್ಟಮರ್ ವರ್ಕ್ ಮಾಡಿ ಅಂತ ಹೇಳಿದಾಗ ನಾವು ವರ್ಕ್ ಮಾಡಲೇಬೇಕಾಗತ್ತೆ. ನಾನು ಮೊದಲು ತೋರಿಸಿದ್ದು ಒಬ್ರದ್ದು, ಇದೊಬ್ರದ್ದು, ಇದು ಮೂರು ತೋರಿಸ್ತಿದ್ದೀನಿಲ್ಲ, ಇವಾಗ ಮೂರು ತೋರಿಸ್ತೀನಿ. ಮೂರು ಕೂಡ ಒಬ್ರದ್ದೇ ಕಸ್ಟಮರು. ಈ ರೀತಿಯಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ, ಇಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು, ಅಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ರೀತಿ ಮಾಡಿದ್ದೀನಿ. ಎಲ್ಲ ಕೂಡ ಹೊಸ ಹೊಸ ಡಿಸೈನ್ಸೇ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಎಷ್ಟೋ ಡಿಸೈನ್ಸು ಅವರು ಬಟ್ಟೆ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ, ಅವ್ರು ಯಾವ ರೀತಿ ಕಲರ್ ಕಾಂಬಿನೇಷನ್ ತಂದಿದೆ, ಅದು ವರ್ಕ್ ಮಾಡೋದು ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅನ್ನೋದನ್ನು ಕೂಡ ನೋಡಬೇಕು. ಕೆಲವೊಬ್ಬರು ಅರ್ಥನೇ ಮಾಡ್ಕೊಳ್ಳಲ್ಲ, ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳೋರು ಇದ್ದಾರೆ. ಕೆಲವೊಬ್ರು ಇಲ್ಲ ಪರವಾಗಿಲ್ಲ ಬಿಡಿ ಅಂತ ಹೇಳೋರು ಇದ್ದಾರೆ. ನೋಡಿ, ಅದು ಅಷ್ಟಾಗಿ ಕಾಣಿಸ್ತಿಲ್ಲ. ಇದು ನೋಡಿ,
ಇದು ಸಿಂಪಲ್ ಆಗಿದ್ರೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಡಾರ್ಕ್ ಕಲರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ಬ್ಲೌಸು ಕೂಡ ನೋಡಿ ಲೈನ್ಸ್ ಲೈನ್ಸ್ ಇದೆ. ಒಂದನ್ನು ಬೋಟ್ ನೆಕ್ ಇರಲಿ ಅಂತೇಳಿ ಒಂದನ್ನು ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ ಈ ರೀತಿಯಾಗಿ. ಇನ್ನೆರಡನ್ನ ಹಾಗೇನೆ ನಾರ್ಮಲಾಗಿ ವರ್ಕ್ ಮಾಡಿದ್ದೀನಿ. ಈ ರೀತಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರೆ ನಾವು ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಇಲ್ಲ ಅಂದರೆ ನಾವು ಎಷ್ಟೇ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರೂ ಕೂಡ ಕೆಲವೊಂದು ಬ್ಲೌಸು ಡಲ್ಲಾಗೇ ಕಾಣಿಸುತ್ತೆ. ಕೆಲವೊಬ್ರು ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡಲ್ಲ. ಇತ್ತೀಚೆಗೆ ಜಾಸ್ತಿಯಾಗಿ ಗೋಲ್ಡ್ ಬ್ಲೌಸ್ಗಳನ್ನೇ ಜಾಸ್ತಿ ಧಾರೆ ಸೀರೆಗೆಲ್ಲ ತಗೊಳ್ಳೋದ್ರಿಂದ ಗೋಲ್ಡಲ್ಲೇ ಗೋಲ್ಡಿಗೆ ಹಾಕಿ ವರ್ಕ್ ಮಾಡಿದ್ರೆ ಅಷ್ಟಾಗಿ ಕಾಣಿಸೋದೇ ಇಲ್ಲ. ಆ ರೀತಿ ಎಲ್ಲ ಇರುತ್ತೆ. ಕೆಲವೊಬ್ಬರು ಪರವಾಗಿಲ್ಲ ನಮ್ಗೆ ಅದೇ ರೀತಿ ಮಾಡಿಕೊಡಿ ಅಂತ ಕೇಳ್ತಾರೆ, ಕೆಲವೊಬ್ರು ಇಲ್ಲ ಬೇರೆ ಬ್ಲೌಸ್ ಪೀಸ್ನ ತಂದು ಮಾಡಿಕೊಡಿ ಅಂತ ಹೇಳೋರು ಇದ್ದಾರೆ. ಅವರು ಯಾವ್ಯಾವ ರೀತಿ ಕೇಳ್ತಾರೋ ಆ ರೀತಿ ಎಲ್ಲ ಮಾಡಿಕೊಡ್ತೀವಿ. ನೋಡಿ, ಇದು ಕೂಡ ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ, ಈ ಬ್ಲೌಸು ಕೂಡ ಸಾದಾ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಕೂಡ ವರ್ಕ್ ಡಿಸೈನ್.
ವಿಡಿಯೋ ಲೆಂತೇ ಆಗಿಬಿಡುತ್ತೆ ಅಂತ ಇವಾಗ ಒಂದು 3 ಜನ ಕಸ್ಟಮರ್ದ ತೋರಿಸಿದ್ದೀನಿ. ಇನ್ನೊಂದು 3 ಜನ ಕಸ್ಟಮರ್ ಬ್ಲೌಸ್ಗಳ ಡಿಸೈನ್ ಮಾಡಲ್ಲ ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪೂರ್ತಿಯಾಗಿ ವೀಡಿಯೋನ ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.